ಲಕ್ಷ್ಮಣ. ದೇವ ಫಕೀರೇಶ್ವರ, ಸಂತೋಷದಿಂದ ಬಾಳಬೇಕಾಗಿರುವ ನಮ್ಮ ಮನೆತನವನ್ನು ದುಃಖಕ್ಕೆ ಈಡು ಮಾಡಿದೆ ತಂದೆ. ನನ್ನ ಪತಿ ದೇವರನ್ನು ಆ ದುಷ್ಟರು ಎತ್ತುಕೊಂಡು ಹೋದರು. ನಾನೀಗ ಎಲ್ಲಿ ಹೋಗಲಿ, ಯಾರಿಗಂತ ಹೇಳಲಿ ನನ್ನ ದುಃಖವನ್ನು?
ಕಾವೇರಿ, ಎಲ್ಲಿಗೆ ಯಾಕೋಕ್ಕಿ? ನಾನೇ ತೋರಿಸುವೆ ನಿನಗೆ ಸುಗಮದ ದಾರಿನ.
ಯಾರು? ಓಹೋ, ನೀವಾ ನಾಗೇಂದ್ರ? ನೋಡಿ ಸಾಹೇಬ್ರೆ, ನಿಮ್ಮ ಯಜಮಾನರು ನನ್ನ ಪತಿದೇವರನ್ನು ಹೊತ್ತುಕೊಂಡು ಹೋಗಿದ್ದಾರೆ. ದಯವಿಟ್ಟು ಹೇಗಾದ್ರೂ ಮಾಡಿ ನನ್ನ ಪತಿದೇವರನ್ನು ಕಾಪಾಡಿ. ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೇನೆ.
ಆ ನಿನ್ನ ಪತಿಯ ಪ್ರಾಣ ಉಳಿಯಬೇಕಾದ್ರೆ ನೀನೊಂದು ಕೆಲಸ ಮಾಡ್ಬೇಕ.
ಹೇಳಿ, ಅದು ಯಾವ ಕೆಲಸ ಮಾಡ್ಬೇಕೋ ಬೇಗ ಹೇಳಿ.
ಅದೇನು ದೊಡ್ಡ ಕೆಲಸ ಅಲ್ಲ. ಯಾರೋ ಇಲ್ಲದ ಈ ಕಾಡಡವಿಯಲ್ಲಿ ಸ್ವಲ್ಪ ಕ್ಷಣ ಮಾತ್ರ ಕಾಲೆತ್ತಿ ನನ್ನ ಕಾಮದಾಸೆ ತೀರಿಸುಬಾ.
ಮುಚ್ಚು ಬಾಯಿ ನೀಚ! ಆ ನಿನ್ನ ತಾಯಿ ಕೂಡ ಸಿಕ್ಕ ಸಿಕ್ಕವರಿಗೆ ಕಾಲೆತ್ತಿ ಹತ್ತಿರಬೇಕು ನಿನ್ನ.
ಕಾವೇರಿ
ಏ ನೀಚ, ಬಾಯಿ ಮುಚ್ಚು ಮತ್ತೆ ಹೀನ. ಆ ಸಾಹುಕಾರನ ಕೈಗೊಂಬೆಯಾಗಿ ಇಂಥ ಕೆಟ್ಟ ಕೆಲಸ ಮಾಡೋದಕ್ಕೆ ಬಂದಿದ್ದಿಲ್ಲ, ನಾಚಿಕೆ ಆಗ್ಬೇಕು ಈ ನಿನ್ನ ಹೆಂಡತಿ ಜನ್ಮಕ್ಕೆ. ಏ, ರಾಮನ ಕೈ ಹಿಡಿದು ಅಗ್ನಿ ಸಾಕ್ಷಿಯಾಗಿ ಮಾಂಗಲ್ಯ ಕಟ್ಟಿಸಿಕೊಂಡು ಮಾನವಂತರ ಮನೆತನದ ಹೆಣ್ಣು ನಾನು.
ಮಾಂಗಲ್ಯ ಸರ್ಪದಂತೆ ಕೊರಳಲ್ಲಿ ಅರ್ಪಿಸುವ ನಿನ್ನ ಮಾಂಗಂಡನ ಮಾಂಗಲ್ಯವನ್ನು ಬೇತಾಳನಂತೆ ಕಾದು ಕುಳಿತಿರುವ ಕೆಂಪೇಗೌಡನ ಮೋಸದ ಜಾಲದಿಂದ ತಪ್ಪಿಸಿಕೊಂಡು ಈ ರಸಿಕನ ರಾಣಿಯಾಗುವ. ಇಲ್ಲದಿದ್ದರೆ ಈ ನಿನ್ನ ಶೀಲವನ್ನು ಗಾಳಿ ಪಡೆದಂತೆ ಹಾರಿಸಿ ಬಿಡ್ತೀನಿ.
ಏ ನೀಚ, ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ಬಡಿದು ಬುದ್ಧಿ ಕಲಿಸಿ.
ಏ ಹಠಮಾರಿ ಹಣ್ಣೆ, ಇದೇ ನಿನ್ನ ಆಟವನ್ನು ಮುಂದುವರಿಸಿದ್ರೆ ನಿನ್ನ ಗಂಡನ ಜೊತೆ ನಿನ್ನ ಮೈದನನ್ನು ಎಳೆದು ತಂದು ಅವನನ್ನು ಕೊಚ್ಚಿ ಹಾಕಿ ಅವರ ಮುಂದೆ ನಿನ್ನ ಚೀಲವನ್ನು ಕಟ್ಟಿ ತಿಂದು ಬಿಡ್ತೀನಿ.
ಏ ಏ ಮೊಚ್ಚ ಬಾಣ, ನನ್ನ ಮೈದರನೆ ಮುಟ್ಟೋದಕ್ಕಲ್ಲ, ಅವನ ಎದುರು ನಿಂತ್ಕೊಳ್ಳೋ ಶಕ್ತಿ ಕೂಡ ನಿನ್ನಲ್ಲಿಲ್ಲ. ಯಾಕೆ ಅಂದ್ರೆ ಮಾರುತೇಶ್ವರ ಆಶೀರ್ವಾದದಿಂದ ಹುಟ್ಟಿದ ನನ್ನ ಮೈದನ ಹಾಲು ಮತದ ಸಮಾಜವನ್ನು ಎತ್ತಿ ಬೆಳೆಸೋದಕ್ಕೆ ಬಂದಿದ್ದಾನೆ ಹುಲಿ ಹೆಪ್ಪುಲಿಯಾಗಿ ನನ್ನ ಮೈದನ. ಏ ಅವನನ್ನು ಮುಟ್ಟೋದಕ್ಕೆ ಕೂಡ ಸಾಧ್ಯವಿಲ್ಲ ನಿನ್ನ ಕೈಯಿಂದ. ಅವನು ಮುಟ್ಟೋದಕ್ಕೆ ಹೋಗಿದ್ದೆ ನಿಜವಾದ್ರೆ ನಿನ್ನ ನೆತ್ತಿಯ ಮೇಲೆ ಕಾಲಿಟ್ಟು ಸಿಹಿ ಹಾಕಿ ಬಿಡುತ್ತಾನೆ. ಎಚ್ಚರ.
ಕಾವೇರಿ, ನನಗೆ ಎತ್ತರ ಹೇಳಲು ಓದ್ತು ಹೆಣ್ಣೆ, ಈ ನಿನ್ನ ಬಂಡ ಮಾತಿಗೆ ಹೆದರಿ ಓಡಿ ಹೋಗುವ ಚಂಡ ನಾನಲ್ಲ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ನನ್ನ ಕಾಮದಾಸೆ ತೀರಿಸು ಬಾ.
ನೀಚ, ನಿನ್ನ ಕಾಮದಾಸೆಯನ್ನು ತೀರಿಸುವ ಹೆಣ್ಣು ನಾನಲ್ಲ. ಆ ಕಾಮದಾಸೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಆ ನಿನ್ನ ಕಾರ್ಯ ಸಾಧನೆಯನ್ನು ಇಲ್ಲಿಗೆ ಬಿಟ್ಟು ಬಿಡು.
ಹಾಗೆ ಕೈ ಬಿಡ್ಬೇಕಾದ್ರೆ ಹಾಗೆ ಕೈ ಬಿಡುವ ನಲ್ಲೇ ಏ ಕಾಮೇಂದ್ರ.
ಕಾಮದಾಸೆ ಕಾಮದಾಸೆಯನ್ನು ತೀರಿಸಿಕೊಳ್ಳೋದಕ್ಕೆ ಬಂದಿದ್ದೆ ನಿಜವಾದ್ರೆ ಆ ಕಾಮದಾಸೆ ಕಣ್ಣನ್ನು ಕಿತ್ತ ಹಾಕುತ್ತಾಳೆ ಈ ಗಂಡದ ಗರತಿ.
ಗರತಿ ಅದು ನೀ ಎಂದೂ ಸಾಧ್ಯವಿಲ್ಲ. ಅದೇ ಗರ್ತಿ ಒಂದ ಕತಿ ಹೇಳ್ತೀನಿ, ಕಿವಿಯಲ್ಲಿ ಕಿವಿ ಇಟ್ಟು ಕೇಳು. ದುಡಿದು ಬಂದ ಗಂಡನನ್ನು ಉಂಡು ಮಲಗಿಸಿ ಮಿಂಡನ ಜೊತೆ ಮನಸ್ಸಿಗೆ ಬಂದಂತೆ ಚಕ್ಕಂದಾಡುವ ನೀನ್ಯಾವ ಗರತೆ?
ಏಯ್ ಸಾಕು ಬಾಯಿ ಮುಚ್ಚೋ ನೀಚ. ಮಗನಂತರ ಮೈದನನ ಮೇಲೆ ಬಾಯಿಗೆ ಬಂದ ಹಾಗೆ ಮಾತಾಡಿದಿಲ್ಲ, ನಾಚಿಕೆ ಬರ್ಬೇಕು ಈ ನಿನ್ನ ಹೇಸಿ ಜನ್ಮಕ್ಕೆ.
ಹಟ್ಟ ಬಿದ್ದರು ಬಿಡಲಾರಾಯಿ ಘಟ ಸರ್ಪಕ್ಕೆ ನಾಚಿಕೆ. ಸೂಳಿಯಂತೆ ಸೋಜಿಸುವ ನಿನಗಿರ್ಬೇಕಲೇ ಆ ಹೇಸಿ ನಾಚಿಕೆ.
ಏಯ್ ಸೋಗಿನ ಸುಳ್ಳೆ ನಾನಲು ಸಿಕ್ಕ ಸಿಕ್ಕವರಿಗೆ ಕಾಲೆತ್ತಿ ನಿನಗೆ ಜನ್ಮ ಕೊಟ್ಟಿದ್ದಾಳಲ್ಲ ಆ ನಿನ್ನ ತಾಯಿ
ಏ ಕರ್ನಾಟಕದಲ್ಲಿ ಪವಿತ್ರವಾಗಿರುವ ಕಾವೇರಿ ಎಂಬ ನದಿಯ ಹೆಸರಿಟ್ಟು ಹೆಸರಿಟ್ಟುಕೊಂಡು ಜೀವನ ನಡೆಸುತ್ತಿರುವ ವಲಸೆಯನ್ನೇ ನಿನ್ನ ಮುಗಿಯಿತು ನಿನ್ನ ಶೀಲದ ಸಂತೆ. ಓ ಲಕ್ಷ್ಮಣ ಬಂದಂತೆ ಕಾಣ್ತದೆ, ನಾನಿನ್ನು ಹೊರಡಬೇಕು.
ಯಾಕಮ್ಮ ಈ ಕಾಲೊಡಿಗೆ ಬಂದು ನಾನು ಕೂಗಿದಿಲ್ಲ? ಯಾಕೆ, ಏನಾಯ್ತು? ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು ಬರುತ್ತಿದೆ? ಏನಾಯ್ತು ಹೇಳಮ್ಮ. ಯಾವುದಾದ್ರೂ ಕಾಮದ ನೆತ್ತಿ ಪಿತ್ತಿಗೆರೆದ ಕಾಮಂದ ನಿನ್ನನ್ನು ಕೆಣಕಿದನೆ? ಹಾಗೇನಾದ್ರೂ ಆಗಿದ್ದರೆ ಆ ಚಾಂಡಾಲ ಚರ್ಮ ಸುಲಿದು ಚಪ್ಪಲಿ ಮಾಡಿಸಿಕೊಂಡು ಬಂದು ನಿನ್ನ ಪಾದದಲ್ಲಿ ಇಡುತ್ತೇನೆ.
ಮೈದುನ, ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡು, ಆ ನಂತರ ಹೇಳುತ್ತೇನೆ. ಆದ್ರೆ ಈಗ ಸಾಹೇಬ್ರು ನಿಮ್ಮಣ್ಣನವರು ಹೊತ್ತುಕೊಂಡು ಹೋಗಿದ್ದಾರಪ್ಪ.
ಅತ್ತಿಗೆ, ಅದಕ್ಕೆ ಅಣ್ಣನವರು ಏನು ಹೇಳಿದರು?
ನೋಡು, ಇದು ಸುಳ್ಳು ನಕಲಿ ಆಸ್ತಿ ಪತ್ರ ಅಂತ ಹೇಳಿ ಹರಿದು ಬಿಸಾಕಿದ್ರು. ಅದಕ್ಕೋಸ್ಕರ ನಿಮ್ಮಣ್ಣನವರ ಕತ್ತು ಕೊಯ್ಯೋದಕ್ಕೆ ಆ ಸಾಹುಕಾರರು ನಿಮ್ಮಣ್ಣನವರು ಎತ್ತುಕೊಂಡು ಹೋಗಿದ್ದಾರಪ್ಪ.
ಲೇ ಕೆಂಪೇಗೌಡ, ನನ್ನ ಅಣ್ಣನಿಗೆ ಸಾಲ ಕೊಟ್ಟರಂತೆ ಮಾಡಿ ಮನೆ ಬರೆಸಿಕೊಂಡು ಈಗ ಹೊರ ಹಾಕಲು ಪ್ರಯತ್ನಿಸಿದ. ಲೇ ಗೌಡ, ದುಡ್ಡಿನ ದಬ್ಬಾಳಿಕೆಯಿಂದ ಹತ್ತು ಹಳ್ಳಿಗಳ ಹಂಬೀರನೆಂದು ಉಬ್ಬಿ ಮುರಿಯುತ್ತಿರುವ ನಿನ್ನ ಕಂಡವನ್ನು ಕತ್ತರಿಸಲು ಈಗಲೇ ಬರುವೆ ಸಿಂಧೂರ ಹುಲಿಯಾಗಿ. ಕಂಡ ತಿಂದು ಹಂಡ ಕುಡಿದು ಕಂಡವರು ಉಂಡ ಹಾರಿಸಿ ಹಂದಿಯಂತೆ ಬಯಸಿಕೊಂಡು ನಿನ್ನ ಹೊಟ್ಟೆ ಮೇಲೆ ಕಾಲಿಟ್ಟು ನೀ ಹಾರ ಮಾಡಿ ನನ್ನ ಅತ್ತಿಯ ಕೊರಳಿಗೆ ಹಾಕದಿದ್ದರೆ ನನ್ನ ಹೆಸರು ಕಲಿಯುಗದ ಸಿಂಧೂರ ಲಕ್ಷ್ಮಣನೇ ಅಲ್ಲ.
ಲಕ್ಷ್ಮಣ,
ಬಂದೇಗೌಡ, ನಿನ್ನ ಪಾಲಿನ ಯಮನಾಗಿ.
ಲಕ್ಷ್ಮಣ.
ಯಾಕಮ್ಮ ಆ ಕೆಲಸ ನನ್ನಿಂದ ಸಾಧ್ಯವಲ್ಲ ತಿಳಿದರು? ನಮ್ಮ ಪಂಚಭೂತಗಳ ಮೇಲೆ ಆಣೆ ಇಟ್ಟು ಹೇಳುವೆ, ನನ್ನ ಅಣ್ಣ ಎಂತ ಬಿಕ್ಕಟ್ಟಿನ ಬಲೆಯಲ್ಲಿ ಬಚ್ಚಿಟ್ಟಿದ್ರು ಸರಿ, ಎದುರು ಬಂದವರನ್ನು ಕೊಚ್ಚ ಕೊಚ್ಚೆ ಹಾಕಿ ನನ್ನ ಅಣ್ಣನನ್ನು ಬಿಡಿಸಿ ತರ್ತೇನೆ. ನಂತರ ಆ ಗೌಡ ತನ್ನ ಹೆತ್ತ ತಾಯಿಯ ಗರ್ಭದಲ್ಲಿ ಅಡಗಿದ್ದರು ಬಿಡದೆ ಹೊರಗೆಳೆದು ಅವನ ರುಂಡನ್ನು ಕತ್ತರಿಸಿ ನಮ್ಮೂರಾಗಿಸಿ ಬಾಗಲಿಗೆ ಕಟ್ಟದಿದ್ದರೆ ನಾನು ಕಾವೇರಮ್ಮನ ಮೈದುನ ಎಂದ ತಿಳಿ. ಆತ್ಗೆ ಬರ್ತೀನಿ, ಆಶೀರ್ವಾದ ಮಾಡಮ್ಮ.